ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಟಿ ಶಿಫಾಲಿ ಜರಿವಾಲ್ ಅಗಲಿಕೆ ಅಭಿಮಾನಿಗಳು ಹಾಗೂ ಆಪ್ತರಿಗೆ ಆಘಾತ ತಂದಿದೆ. ಹುಡುಗರು ಚಿತ್ರತಂಡ ಕೂಡ ಈ ಬಗ್ಗೆ ದಿಗ್ಗಜ ವ್ಯಕ್ತಪಡಿಸಿದೆ. ಇನ್ನು ಚಿತ್ರದ ನಿರ್ದೇಶಕ ಕೆ ಮಾದೇಶ್ ಹಾಗೂ ಡ್ಯಾನ್ಸ್ ಮಾಸ್ಟರ್ ಇಮ್ರಾನ್ ಸದಾರಿಯಾ ಈ ಬಗ್ಗೆ ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ ಸ್ನೇಹಿತರೆ. ಹದಿನಾಲ್ಕು ವರ್ಷಗಳ ಹಿಂದೆ ಬಂದಿದ್ದ ಕನ್ನಡ ಹುಡುಗರು ಚಿತ್ರದ ತೊಂದರೆ ಇಲ್ಲ ಪಂಕಜ ಹಾಡಿಗೆ ಶಿಫಾಲಿ ಹೆಜ್ಜೆ ಕೂಡ ಹಾಕಿದ್ರು. ಇಮ್ರಾನ್ ಸರ್ದಾರಿಯಾ ಮಾಸ್ಟರ್ ಡ್ಯಾನ್ಸ್ ಕೊರಿಯೋಗ್ರಫಿಯಲ್ಲಿ ಬಿಂದಾಸಾಗಿ ಕುಣಿದಿದ್ರು. ನಾಲ್ಕೈದು ನಟಿಯರ ಹೆಸರನ್ನು ಆ ಹಾಡಿಗೆ ಕುಣಿಯಲು ಫೈನಲ್ ಕೂಡ ಮಾಡಿದ್ರು. ಅಂತಿಮವಾಗಿ ಅವಕಾಶ ಫೈನಾಲಿ ಶೆಫಾಲಿ ಸರಿವಾಲ್ಗೆ ಪಾಲಾಯಿತು. ಐದು ದಿನಗಳ ಕಾಲ ರಾಕ್ಲೈನ್ ಸ್ಟುಡಿಯೋದಲ್ಲಿ ಡಾಬಾ ಸೆಟ್ ಹಾಕಿ ಸಾಂಗ್ ಕೂಡ ಶೂಟ್ ಮಾಡಿದ್ರು ಸ್ನೇಹಿತರೆ. ಪುನೀತ್ ರಾಜ್ಕುಮಾರ್, ಶ್ರೀನಗರ್ ಕಿಟ್ಟಿ ಹಾಗೂ ಲೂಸ್ ಮಾದ ಯೋಗಿ ಜೊತೆಗೆ ಶಿಫಾಲಿ ಟಪಾಂಗುಜಿ ಸ್ಟೆಪ್ ಕೂಡ ಹಾಕಿದ್ರು. ಇನ್ನು ಒಂದಿಷ್ಟು ಡ್ಯಾನ್ಸರ್ ಅವರಿಗೆ ಸಾಥ್ ಕೊಟ್ಟಿದ್ರು. ಪಕ್ಕಾ ಟಪೋರಿ ಸ್ಟೈಲ್ ಸಾಂಗ್ ಆಗಿತ್ತು. ಅದಕ್ಕೆ ತಕ್ಕಂತೆ ಡಾಬಾ set, costume dance, move dance ಮಾಡಲಾಗಿತ್ತು. ವಿ ಹರಿಕೃಷ್ಣನ್ ಸಂಗೀತ, ಯೋಗರಾಜ್ ಭಟ್ ಹಾಡಿಗೆ ಸಾಹಿತ್ಯ ಕೂಡ ಬರೆದಿದ್ರು. ಮನ್ಮಥ ಶರ್ಮಾ ಕಂಠದಲ್ಲಿ ಹಾಡಿಗೆ ಹೊಸ ಖದರ್ ಬಂದಿತ್ತು. ವಿ ಹರಿಕೃಷ್ಣನ್, ನವೀನ್ ಮಾಧವ್ ಸಾಥ್ ಕೂಡ ಸಿಕ್ಕಿತ್ತು. ರೆಕಾರ್ಡಿಂಗ್ ಹಂತದಲ್ಲಿ ತೊಂದರೆ ಇಲ್ಲ ಪಂಕಜ ಸಾಂಗ್ ಹಿಟ್ ಕೂಡ ಆಗಿಬಿಡ್ತು ರೀ. ಹಾಗಾಗಿ ಯಾರು ಡ್ಯಾನ್ಸ್ ಮಾಡಿದರೆ ಚೆನ್ನಾಗಿರ್ತದೆ ಎನ್ನುವ ಚರ್ಚೆ ಕೂಡ ನಡೆದಿತ್ತು. ಆಗ ಡ್ಯಾನ್ಸ್ ಮಾಸ್ಟರ್ ಇಮ್ರಾನ್ ಸರ್ದಾರಿಯಾ ಸೇರಿದಂತೆ ಚಿತ್ರತಂಡ ಒಂದಿಷ್ಟು ನಟಿಯರ ಹೆಸರನ್ನು ಪಟ್ಟಿ ಕೂಡ ಮಾಡಿದ್ರು. ಮೊಹಮ್ಮದ್ ಖಾನ್ ಅವರ ಹೆಸರು ಕೇಳಿ ಬಂದಿತ್ತು. ಆದಾಗಲೇ ಕಾಂಟ್ ಲಗಾ ಹಾಗೆ ಕಲಿಯೋಣ ಹಾ ಚಮನ್ ರಿಮಿಕ್ಸ್ ವರ್ಷಗಳಲ್ಲಿ ಶೆಫಾಲಿ ಕುಣಿದು ಸದ್ದು ಮಾಡಿದರು. ಹಾಗಾಗಿ ಪಂಕಜ ಆಗಲು ಅವಕಾಶ ಅವರಿಗೆ ಸಿಕ್ಕಿತ್ತು ಸ್ನೇಹಿತರೆ. ಆವತ್ತಿನ ಕಾಲಕ್ಕೆ ಹುಡುಗರು ಚಿತ್ರದಲ್ಲಿ ಡ್ಯಾನ್ಸ್ ಮಾಡಲು ಅಂದಾಜು ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಸಂಭಾವನೆ ಶಿಫಾಲಿಗೆ ಸಿಕ್ಕಿತ್ತು ಎನ್ನಲಾಗಿದೆ. ಇನ್ನು ಆಕೆ ಅಗಲಿಕೆ ಹುಡುಗರು ಚಿತ್ರತಂಡ ಕೂಡ ಈ ಸಂತಾಪ ಸೂಚಿಸಿದೆ. ಫಿಲ್ಮ್ ಬಿಟ್ ಕನ್ನಡಕ್ಕೆ ಪ್ರತಿಕ್ರಿಯಿಸಿದ ಇಮ್ರಾನ್ ಸರ್ದಾರಿಯಾ, ಆಕೆ ಅಗಲಿಕೆ ಬಹಳ ನೋವನ್ನು ಉಂಟು ಮಾಡಿದೆ. ಈ ಸಮಯದಲ್ಲಿ ಏನು ಮಾತಾಡೋದು ಎಂದು ತಿಳಿದು ಬಂದಿಲ್ಲ ಎಂದು ಈ ಕುರಿತು ಸ್ಪಷ್ಟವಾಗಿ ಮಾಹಿತಿ ನೀಡಿದ್ದಾರೆ ಸ್ನೇಹಿತರೆ. ಈ ಹುಡುಗರು ಚಿತ್ರದ ನಿರ್ದೇಶಕ ಕೆ ಮಹದೇಶ್ ಮಾತಾಡಿ, ಆ ಹಾಡಿಗೆ ಯಾರು ಡ್ಯಾನ್ಸ್ ಮಾಡಬೇಕು ಎಂದು ನಟಿಯರ ಹುಡುಕಾಟದಲ್ಲಿ ಇದ್ದೆವು. ಇನ್ನು ಆಗ ಇಮ್ರಾನ್ ಇಬ್ಬರು ಮೂವರು ನಟಿಯರ ಫೋಟೋಸ್ ಕೂಡ ತೋರಿಸಿದ್ರು. ಅಂತಿಮವಾಗಿ ಶಿಫಾಲಿ ಕೂಡ ಆಯ್ಕೆಯಾದರು. ಐದು ದಿನಗಳ ಕಾಲ ರಾಕ್ಲೈನ್ ಸ್ಟುಡಿಯೋದಲ್ಲಿ ಚಿತ್ರೀಕರಣ ನಡೆಸಿದೆವು. ಆ ಹಾಡಿನಿಂದ ಚಿತ್ರಕ್ಕೆ ಒಳ್ಳೆ ಮೆಸೇಜ್ ಕೂಡ ಸಿಕ್ಕಿತು. ಆಕೆಯ ಅಗಲಿಕೆ ಆಘಾತ ತಂದಿದೆ ಎಂದು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ ಸ್ನೇಹಿತರೆ. ಮತ್ತೊಬ್ಬ ಡ್ಯಾನ್ಸ್ ಮಾಸ್ಟರ್ ಧನು ಕೂಡ ಆ ಹಾಡಿಗೆ ಇಮ್ರಾನ್ ಸಹಾಯಕರಾಗಿ ಕೆಲಸ ಕೂಡ ಮಾಡಿದ್ದಾರೆ ಸ್ನೇಹಿತರೆ. ಸದ್ಯ ಧನು ಫಿನಾಕ್ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ಶೂಟಿಂಗ್ನಲ್ಲಿದ್ದ ಅವರು ಶಿಫಾಲಿ ನಿಧನಕ್ಕೆ ಸುದ್ದಿ ಕೇಳಿ ಶಾಕ್ ಕೂಡ ಆಗಿದ್ದಾರೆ ಸ್ನೇಹಿತರೆ. ಇನ್ನು ಬಹಳ ಒಳ್ಳೆಯ ಹುಡುಗಿ, ಆಕೆಯ ಹೃದಯಾಘಾತದಿಂದ ಆಕೆಯ ನಿಧನರಾಗಿದ್ದಾರೆ ಎನ್ನುವ ಅರಗಿಸಿಕೊಳ್ಳಲು ಸಾಧ್ಯವಾಗ್ತಿಲ್ಲ. ಡ್ಯಾನ್ಸ್ ಮಾಡಲು ನಾಲ್ಕೈದು ನಟಿಯರ ಹೆಸರು ಲಿಸ್ಟ್ ಮಾಡಿದಾಗ ರಾಘಣ್ಣ ಈಕೆಯನ್ನು ಫೈನಲ್ ಮಾಡಿದ್ರು. ಸಾಂಗ್ ಶೂಟಿಂಗ್ ವೇಳೆ ಬಹಳ ಚೆನ್ನಾಗಿ ಎಲ್ಲರ ಜೊತೆ ಬೆರೆತು ಕೆಲಸ ಕೂಡ ಮಾಡಿದ್ರು. ಆ ಬಳಿಕ ಕೂಡ ಕೆಲ ದಿನಗಳ ಕಾಲ ಟಚ್ನಲ್ಲಿದ್ರು. ಈ ನಮ್ಮ ಮುಂದಿನ ಸಿನಿಮಾ ಹಾಡುಗಳ ಬಗ್ಗೆ ಕೇಳ್ತಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ಅವರ ಪೋಸ್ಟ್ ನೋಡಿದೆ, ಈಗ ಬಹಳ ನೋವಾಗುತ್ತಿದೆ ಎಂದು ಕೂಡ ಸ್ಪಷ್ಟವಾಗಿ ತಿಳಿಸಿದ್ದಾರೆ ಸ್ನೇಹಿತರೆ. ಇನ್ನು ನಮಗೂ ಕೂಡ ಬೇಸರವಾಗ್ತಾ ಇದೆ ಸ್ನೇಹಿತರೆ ಶಿಫಾಲಿಯರು ನೋಡಿದರೆ. ಯಾಕಂತಂದರೆ ಇಷ್ಟು ಚೆನ್ನಾಗಿರೋದು ಮೂಗುತಿ ಸುಂದ್ರೆ ಅಂತ ನಾವು ಕೂಡ ಹೇಳ್ಬೋದು ಸ್ನೇಹಿತರೆ. ಇನ್ನು ನಾವು ಹೆಚ್ಚಿಗೆ ಏನು ಮಾತಾಡೋಕ್ಕಾಗಂಗಿಲ್ಲ ಸ್ನೇಹಿತರೆ, ಯಾಕಂದರೆ ದೇವರ ಆಟ ನಾವೆಲ್ಲ ಹೇಳಿಕ್ಕೆ ಬರೋದಿಲ್ಲ. ಬಟ್ ಇವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೂಡ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊತೀನಿ. ಇನ್ನು ಸಪೋರ್ಟ್ ಮಾಡೋದನ್ನು ಮರಿಬೇಡ ಅಂತ ಹೇಳ್ತಾ ಎಲ್ಲರಿಗೂ good bye, bye bye, thank you.